ನನ್ನ ಕರ್ನಾಟಕ ಜನತೆಯಲ್ಲಿ ಮುಖ್ಯವಾಗಿ ನಾನು ಅವರ ಎಲ್ಲರ ಪಾದಗಳಲ್ಲಿ ನಮಸ್ಕರಿಸುತ್ತಾ ನಾನು ಬೇಡಿಕೊಳ್ತೇನೆ. ಈ ದಿನ ನನ್ನನ್ನು ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ಕೈ ಹಿಡಿದು ನನ್ನನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾ ಇದೆ. ದುಡಿಸಿಕೊಂಡು ಯಾವ ಕೆಲಸವನ್ನು, ಯಾವ ಸ್ಥಾನಮಾನವನ್ನು ಅವರಿಗೆ ಕೊಡದೆ ಅವಮಾನ ಮಾಡಿದ ಬಿಜೆಪಿ ಪಕ್ಷವನ್ನು ತಿರಸ್ಕರಿಸಿ ನೀವು ಈ ದಿನ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಬೇಕು, ಬೆಂಬಲಿಸಬೇಕು. ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಎಂದು ತಮ್ಮಲ್ಲಿ ಎಲ್ಲರಲ್ಲೂ ಬೇಡಿಕೊಳ್ಳುತ್ತೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಯಜಮಾನರಿಗೆ ಆದ ಅನ್ಯಾಯ ಮುಂದೆ ಯಾವ ನಾಯಕರಿಗೂ ಆಗಬಾರದು. ಅವರ ಆಸೆ ಕನಸುಗಳು ಏನಿತ್ತು ಅದನ್ನು ನಾನು ನೆರವೇರಿಸಿಕೊಂಡು ಹೋಗಬೇಕು ಅಂತ ನನ್ನ ಬಂಧುಗಳಲ್ಲಿ ನಾನು ಕೇಳಿಕೊಂಡೆ. ಆಗ ಎಲ್ಲರೂ, ಅಕ್ಕ ನಾವು ನಿಮ್ಮ ಪರವಾಗಿ ಇರ್ತೀವಿ, ಅಣ್ಣವರ ಸ್ಥಾನವನ್ನು ನೀವು ತುಂಬಿ ಎಂದು ನನಗೆ ಶಕ್ತಿ ತುಂಬಿ ಈ ದಿನ ನನ್ನನ್ನು ಎಲ್ಲರೂ ಬೆಂಬಲಿಸಲು ಇವತ್ತು ನನ್ನ ಜೊತೆ ಬಂದಿದ್ದಾರೆ, ನನ್ನ ಶಕ್ತಿಯಾಗಿ ನಿಂತಿದ್ದಾರೆ. ನನ್ನ ಕರ್ನಾಟಕ ಜನತೆಯಲ್ಲಿ ಮುಖ್ಯವಾಗಿ ನಾನು ಅವರ ಎಲ್ಲರ ಪಾದಗಳಲ್ಲಿ ನಮಸ್ಕರಿಸುತ್ತಾ ನಾನು ಬೇಡಿಕೊಳ್ತೇನೆ. ಈ ದಿನ ನನ್ನನ್ನು ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ಕೈ ಹಿಡಿದು ನನ್ನನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾ ಇದೆ. ದುಡಿಸಿಕೊಂಡು ಯಾವ ಕೆಲಸವನ್ನು, ಯಾವ ಸ್ಥಾನಮಾನವನ್ನು ಅವರಿಗೆ ಕೊಡದೆ ಅವಮಾನ ಮಾಡಿದ ಬಿಜೆಪಿ ಪಕ್ಷವನ್ನು ತಿರಸ್ಕರಿಸಿ ನೀವು ಈ ದಿನ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಬೇಕು, ಬೆಂಬಲಿಸಬೇಕು. ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಎಂದು ತಮ್ಮಲ್ಲಿ ಎಲ್ಲರಲ್ಲೂ ಬೇಡಿಕೊಳ್ಳುತ್ತೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಯಜಮಾನರಿಗೆ ಆದ ಅನ್ಯಾಯ ಮುಂದೆ ಯಾವ ನಾಯಕರಿಗೂ ಆಗಬಾರದು. ಅವರ ಆಸೆ ಕನಸುಗಳು ಏನಿತ್ತು ಅದನ್ನು ನಾನು ನೆರವೇರಿಸಿಕೊಂಡು ಹೋಗಬೇಕು ಅಂತ ನನ್ನ ಬಂಧುಗಳಲ್ಲಿ ನಾನು ಕೇಳಿಕೊಂಡೆ. ಆಗ ಎಲ್ಲರೂ, ಅಕ್ಕ ನಾವು ನಿಮ್ಮ ಪರವಾಗಿ ಇರ್ತೀವಿ, ಅಣ್ಣವರ ಸ್ಥಾನವನ್ನು ನೀವು ತುಂಬಿ ಎಂದು ನನಗೆ ಶಕ್ತಿ ತುಂಬಿ ಈ ದಿನ ನನ್ನನ್ನು ಎಲ್ಲರೂ ಬೆಂಬಲಿಸಲು ಇವತ್ತು ನನ್ನ ಜೊತೆ ಬಂದಿದ್ದಾರೆ, ನನ್ನ ಶಕ್ತಿಯಾಗಿ ನಿಂತಿದ್ದಾರೆ.